ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ನಮ್ಮ ಹಿರಣ್ಯಕೇಶಿ ಇಲ್ಲಿ ಸಂಕೇಶ್ವರ ಕಾರ್ಖಾನೆಗೆ ಕೂಡ ನಾವೆಲ್ಲ ಕಬ್ಬು ಬೆಳೆಗಾರರು, ರೈತ ಸಂಘದ ಮುಖಂಡರು ಮತ್ತು ರೈತ ಸಂಘ ತಾಲೂಕಾ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತ ಸಂಜು ಅವರ ಅವನ್ ಅವರ ನೇತೃತ್ವದಲ್ಲಿ ಸುಮಾರು ಹಲವಾರು ತಾಲೂಕಿಂದ ಕೂಡ ಇವತ್ತೆಲ್ಲ ರೈತರು ಮುಖಂಡರು ಸೇರ್ಯಾರು. ಇವತ್ತಿಲ್ಲಿ ಬಂದಿರತಕ್ಕಂತ ಉದ್ದೇಶ ಏನಪ್ಪಾ ಅಂತಂದ್ರ, ಇವತ್ತು ಇವೆಲ್ಲ ಸಹಕಾರಿ ಫ್ಯಾಕ್ಟರಿಗಳು, ಸಂಗಮ್ ಕಾರ್ಖಾನೆ ಇರ್ಬೋದು, ಇದಿರ್ಬೋದು, ನಮ್ಮ ನಿಪ್ಪಾಣಿ ಹಾಲ್ಸಿದ್ನಾಥ್ ಇರ್ಬೋದು, ಹಲವಾರು ಕಾರ್ಖಾನೆಗಳು ಅದಾವು. ಇವತ್ತ ಆ ರಾಜ್ಯದಲ್ಲೇ ಮಾದರಿ ಆಗೋ ರೀತಿಯೊಳಗ ಆ ಇವತ್ತು ಇದ ಇವತ್ತು ಕಾರ್ಖಾನೆಗಳ ಇವೆಲ್ಲ ಮಾದರಿ ಒಳಗ ಆಗ್ಬೇಕಾಗ್ಯಾವ. ರೇಟ್ ಕೂಡ ಮಾದರಿ ಒಳಗ ಘೋಷಣೆ ಮಾಡ್ಬೇಕಾಗೈತಿ. ಇವತ್ತು ಅಪ್ಪನಗೌಡವ್ರದ ಪುಣ್ಯತಿಥಿ ಐತಿ, ಅವ್ರಿಗೂ ಕೂಡ ನಮ್ಮ ಆ ರೈತರ ಪರವಾಗಿ ಅವ್ರಿಗೆ ಇವತ್ತಿಂತ ಒಂದ ಒಳ್ಳೆ ಆ ಸಹಕಾರಿ ರಂಗನ ಉಳಿಸ್ಯಾರು. ಅವ್ರಿಗೂ ಕೂಡ ದೇವರ ಆ ಅವ್ರಿಗೆ ಮನಸ್ಸಿಗೆ ಶಾಂತಿಯನ್ನು ಕೊಡ್ಲಿ ಅಂತೇಳಿ ಕೂಡ ಆ ನಾವೆಲ್ಲ ಕೂಡ ಇವತ್ತು ಸ್ಮರಣೆಯನ್ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತ ನಾವ ಇಲ್ಲಿ ಈಗಾಗಲೇ ಫ್ಯಾಕ್ಟ್ರಿ ಎಂ ಡಿ ಅವರು ಕೂಡ ಅದಾರು. ಬರ್ರಿ ಒಂದ್ ಸ್ವಲ್ಪ ಹಂಗ ಮುಂದೆ ಬರ್ರಿ, ಕಾಣ್ ಬರ್ರಿ ನೀವು ಎಂ ಡಿನೂ ಬೇಕು. ಫ್ಯಾಕ್ಟ್ರಿ ಎಂ ಡಿ ಅವರು ಅದಾರು, ಅಧ್ಯಕ್ಷರು ಕೂಡ ಇಲ್ಲಿ ಬಂದಾರ, ಅಧ್ಯಕ್ಷರು ಅಧ್ಯಕ್ಷರು ಕೂಡ ಅದಾರು. ಬಹುಶಃ ಇವತ್ತು ಪೂಜೆ ಆಯ್ತನ್ರಿ, ಪುಣ್ಯತಿಥಿ ಪುಣ್ಯತಿಥಿ ಅಪ್ಪನಗಡ ಅವ್ರದ್ದು ಪುಣ್ಯತಿಥಿ ಕಾರ್ಯಕ್ರಮಕ್ಕ ಆ ಪುಣ್ಯಸ್ಮರಣ ಕೂಡ್ಯಾರು. ಅದಕ್ಕಾಗಿ ಇರ್ಲಿ, ಆ ಬಹಳ ಸಂತೋಷ. ಯಾಕಂದ್ರ ಅಂತ ಒಬ್ಬರ ಪುಣ್ಯಾತ್ಮರದ ಇವತ್ತ ಸ್ಮರಣೆಗ ಕೂಡ್ಯಾರು. ಅವರಲ್ಲಿ ನಾವು ಕೂಡ ಇವತ್ತ ಆ ನಮ್ಮ ಹಿರಣ್ಯಕೇಶ ಕಾರ್ಖಾನೆ ಇಡೀ ಆಡಳಿತ ಮಂಡಳಿಯಲ್ಲಿ ವಿನಂತಿ ಏನ್ ಮಾಡ್ಕೋತು ಅಂತಂದ್ರ, ತಾವು ಈ ಸಲ ಈ ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿದ್ದ ಒಂದು ಒಳ್ಳೆ ರೇಟನ್ನು ಘೋಷಣೆ ಮಾಡ್ರಿ ಅನ್ನುವಂಥದ್ದು ಒತ್ತಾಯ. ಯಾಕಪ್ಪ ಅಂತಂದ್ರ ಈ ಮೂರ್ ಸಾವಿರ ರೂಪಾಯಿ ಸಾಲುದಿಲ್ಲ. ಇದು ಐದಾರು ವರ್ಷದಿಂದ ಮೂರ್ ಸಾವಿರ ರೂಪಾಯಿ ರೇಟ್ ಕೊಡತ್ತೀರಿ. ನಮ್ಮೆಲ್ಲ ಗೊಬ್ಬರ, ಡೀಸೆಲ್, ಪೆಟ್ರೋಲ ಮತ್ತು ಬಂಗಾರ ಕೂಡ ಈಗ ಬರೀ ಒಂದ ವರ್ಷದಾಗ ಅರವತ್ತ ಅರವತ್ ಸಾವಿರ ಇದ್ದಿದ್ದ ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ಆಗೈತಿ. ಯಾಕಂದ್ರೆ ಬಂಗಾರ ನಮಗ ಹೆಚ್ಚಿಗೆ ರೈತರಿಗೆ ಬೇಕಾ, ಯಾಕಂದ್ರೆ ಜನಸಂಖ್ಯೆ ನಾವ ರೈತರು ಹೆಚ್ಚಿದ್ರಿ. ಅದ್ರ ಸಂಬಂಧ ನಮ್ಮ ಮಕ್ಕಳ ಮದುವೆ ಕಡ್ಡಾಯವಾಗಿ ಮಾಡ್ಕೊಡ್ಬೇಕ್ರ ಒಂದ್ ಎರಡ್ ತೊಲಿ ಆದ್ರೂ ಕೇವಲ ಹಾಕ್ಬೇಕಲ್ಲ. ಎರಡ್ ತೊಲಿ ಹಾಕ್ ಬಂದ್ರೆ ಮೂರ್ ಲಕ್ಷ ರೂಪಾಯಿ ಎಲ್ಲಿ ತರ್ಲಿಕ್ಕೆ ಸಾಧ್ಯತೆ? ಎಕರೆಗೆ ಇಪ್ಪತ್ತನ್ನು ಕೂಡ ಇವತ್ತು ಡೊಣ್ ಹುಳ ಬಾಗಿ ಕಡಿಮೆ ಕೂಡ ಇಳುವರಿ ಆಗೈತಿ.
ಏನ ಏನ್ ಕೊಡೋದು? ಇವತ್ತ ರೈತರದ ಬಹಳ ಸಂಕಷ್ಟ ಇರ್ತಕ್ಕಂತ ಸಂದರ್ಭ ಐತಿ. ಆ ಕಾರಣಕ್ಕಾಗಿ ದಯವಿಟ್ಟು ತಾವೆಲ್ಲ ಹೊಸ ಆಡಳಿತ ಮಂಡಳಿ ಬಂದಿರಿ, ಬಹಳ ಸಂತೋಷ ಐತಿ ನಮ್ಗೇನ. ನೋಡ್ರಿ, ಒಟ್ಟ ರೈತರಿಗೆ ಲಾಭ ಆರ ಸಾಕು, ಕಾರ್ಖಾನೆನೂ ಉಳಿಲಿ, ರೈತರಿಗೂ ಕೂಡ ಲಾಭ ಆಗ್ಬೇಕು. ಈ ಮೂರ್ ಸಾವಿರ ರೂಪಾಯಿ ರೇಟ್ ಏನೈತಿ ಇದು ಸಾಲುದಿಲ್ಲ. ಅದ್ರ ಸಂಬಂಧ ನಾವ ನಾಲ್ಕೂವರೆ ಸಾವಿರ ರೂಪಾಯಿ ರೇಟ್ ಕೊಡ್ಬೇಕಂತೇಳಿ ನಮ್ ನಿರಂತರ ಹೋರಾಟ ಮಾಡತ್ತು. ಇವೆಲ್ಲ ನಮ್ ಕಬ್ಬು ಬೆಳೆಗಾರ ಏನತ್ತದು, ನಾವ್ ನಾಲ್ಕೂವರೆ ಸಾವಿರ ಕೇಳೋದು ಇವ್ರು ಕೊಡೋಂಗಿಲ್ಲ, ಜಗಳ ಬೇಡ. ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಡ್ವಾನ್ಸ್ ಅಲ್ಲಿ ಹಾಕಿ ಕೊಟ್ಟು ಚಾಲೂ ಮಾಡ್ಲಿ. ಹೊಸಲದು ಕೂಡ ಈ ದೀಪಾವಳಿ ಸೀಸನ್ದಾಗ ಏನಾರ ಒಂದ ನಾಲ್ಕೈದ್ನೂರು ರೂಪಾಯಿ ಒಂದ್ ಮೂರ್ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡ್ಲಿ ಅನ್ನೋದು ಕೂಡ ಅದನ್ನು ಒತ್ತಾಯ ಮಾಡೋದು. ಅದಕ್ಕಾಗಿ ತಾವು ಎಂ ಡಿ ಅವರು ಈ ಸಲ ಮಾತ್ರ ಒಂದು ಒಳ್ಳೆ ಯೋಗ್ಯ ರೇಟ್. ಇವತ್ತು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆಗಳನ್ನು ಕೂಡ ಬಂದ್ ಮಾಡಿದಿವ್ರಿ. ಈಗ ಅಲ್ಲಿ ನಮ್ ರಮೇಶ್ ಕತ್ತಿ ಅವ್ರ ಕಾರ್ಖಾನೆಗೂ ಕೂಡ ಹೋಗಿದ್ದೀವಿ, ಸಂಗಮ್ ಕಾರ್ಖಾನೆಗೆ ಕೂಡ ಹೋಗಿದ್ದೀವಿ. ಇವತ್ತು ಇಲ್ಲಿ ಬಂದ್ರು. ಈಗ ಮತ್ ನಾವು ಇಲ್ಲಿಂದ ಮುಗಿಸ್ಕೊಂಡ್ ಹೋಗಿ ಅಲ್ಲಿ ಬೆಡಿಕಾಳ ಯಾವ್ದೋ ಕಾರ್ಖಾನೆ ಚಾಲೂ ಮಾಡ್ಯಾರ ಅಂತೇಳಿ ಸಂದೇಶ ಬಂದೈತಿ. ಅದಕ್ಕಾಗಿ ಈಗ ಹೋಗಿ ಎಲ್ಲ ಚಿಕ್ಕೋಡಿ ಸರ್ಕಲ್ದಾಗ ಅಲ್ಲಿ ಒಂದ್ ಸಾವಿರ ಮಂದಿ ರೈತರು ಕೂಡ ಚಿಕ್ಕೋಡಿ ಸರ್ಕಲ್ ಬಂದ್ ಎಡ ಎಲ್ಲಾ ಚಿಕ್ಕೋಡಿ ನಿಪ್ಪಾಣಿ ಎರಡು ತಾಲೂಕದ ಎಲ್ಲಾ ಎಂ ಡಿಗಳನ್ನ ಕರೆಸಿ ಹೇಳತ್ತಲ್ಲಿ ಸರ್ಕಲ್ದಾಗ ಕಾರ್ಖಾನೆ ಬೆಲೆ ನಿಗದಿ ಮಾಡುವವರಿಗೆ ಚಾಲೂ ಮಾಡೋಂಗಿಲ್ಲ. ಯಾಕಂದ್ರೆ ಕಬ್ಬು ನಮ್ಮದೈತೆ, ನಾವು ವರ್ಷ ಗಂಟೆ ಬೆಳೆ ಬೆಳೀತು. ಯಾಕಂದ್ರೆ ಈಗ ಕಬ್ಬು ಕಟಾವ್ ಆದ್ರೆ ಮತ್ ಮರುದಿವ್ಸ ಅದೇನ್ ಕಬ್ಬು ಬರುದಿಲ್ಲ, ಮುಂದಿನ ವರ್ಷ ಮಟ್ಟ ನಾವು ಕಾಯ್ಬೇಕಾಕತ್ತಿ. ಅದಕ್ಕಾಗಿ ಯೋಗ್ಯವಾದ ರೇಟ್ ಅನ್ನು ಘೋಷಣೆ ಮಾಡ್ಲಿ ಅಂತೇಳಿ ಕೂಡ ಎಲ್ಲಾ ಇಡೀ ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಕೂಡ ಮೊನ್ನೆ ಆ ಕಾರ್ಖಾನೆನಲ್ಲಿ ಚಾಲೂ ಮಾಡೋದು ಅಲ್ಲಿ ಕೂಡ ಬಂದ್ ಮಾಡಿ ಹೋರಾಟ ಮಾಡಿದ್ವು. ಎಲ್ಲೂ ಕೂಡ ಬಿಟ್ಟಿಲ್ಲ, ಎಲ್ಲಾರು ಕೂಡ ಬೆಲೆ ನಿಗದಿ ಮಾಡಿ ಚಾಲೂ ಮಾಡ್ಲಿ ಅನ್ನುವಂಥದ್ದು ಒತ್ತಾಯ ಐತಿ. ತಾವು ಕೂಡ ಇವತ್ತ ಆ, ತಾವೆಲ್ಲ ಡಿಸ್ಕಷನ್ ಮಾಡ್ರಿ. ಇವತ್ತ ಅವ್ರದ ನಮ್ಮ ಹಿರಿಯರ್ದ ಇವತ್ತು ಪುಣ್ಯತಿಥಿ ಕಾರ್ಯಕ್ರಮ ಮಾಡತ್ರಿ. ಇದ ಖುಷಿ ಇದ್ರೊಳಗ ಒಂದ ಒಳ್ಳೆ ರೇಟ್ ಘೋಷಣೆ ಮಾಡ್ತಕ್ಕಂಥದ್ದು ಕೂಡ ಒಂದ್ ನಿರ್ಣಯ ತಗೋರಿ. ಮತ್ತ ನೀವ ಎಫ್ ಆರ್ ಪಿ ನೋಡಕ್ ಹೋಗ್ಬೇಡ್ರಿ. ಎಫ್ ಆರ್ ಪಿ ನಮಗ ಅದು ಮೋಸದ ಬೆಲೆ ಐತಿ. ಎಫ್ ಆರ್ ಪಿ ಸರಿ ಇಲ್ಲ. ಯಾಕಂದ್ರೆ ಎಫ್ ಆರ್ ಪಿ ನಾವ್ ಯಾವತ್ತೂ ಕೂಡ ಕಬ್ಬು ಬೆಳೆಗಾರ ಒಪ್ಪಿದಲ್ಪ ಎಫ್ ಆರ್ ಪಿ ಎಂದೂ ಕೂಡ ಒಪ್ಪಿಲ್ಲ. ಆ ಕಾರಣಕ್ಕಾಗಿ ನಮಗ ತಾವು ಒಂದು ಯೋಗ್ಯವಾದ ರೇಟನ್ನ ತಾವು ಘೋಷಣೆ ಮಾಡ್ರಿ. ಮತ್ತು ತೂಕದ್ದು ಕೂಡ ಇಲ್ಲಿ ಅದ ಡಿಜಿಟಲ್ ಕಾಟ ಕುಣ್ಸಿರ್ಲ, ಹಾ ಡಿಜಿಟಲ್ ಕಾಟ ಒಳಗ ಏನ್ ಮಾಡ್ರಿ, ಅದ್ರೊಳಗ ಕಂಪ್ಯೂಟರ್ ಐತಲ್ರಿ ಇಲ್ರು?
ಇದೆ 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 ಹಾಂ, ಐತ್ರಲ್ಲ.
ಹಾ, ನಾವ ವಿರೋಧ ಐತಿ.
ಅದೆಲ್ಲ ಸಿಸ್ಟಮ್ನಾಗ ಮಾಡ್ಯಾರ.
ಈಗ ಸಿಸ್ಟಮೆಟಿಕ್ ಏನೈತ್ರಿ, ಸಿಸ್ಟಮ್ ಒಳಗ ವಿರೋಧ ಐತಿ. ಕಂಪ್ಯೂಟರ್ ಏನ್ ಡಿಜಿಟಲ್ ಕಾಟ ಇರ್ತೈತ್ಲ, ಅಲ್ಲಿ direct indicator indicator to direct display ಇರ್ಬೇಕ. ತಾವ ಕಂಪ್ಯೂಟರ್ಗೆ ಒಂದ್ ವೈರ್ ಬಿಟ್ರಿ, ಮತ್ತೆ ಪ್ರಿಂಟರ್ಗೆ ಒಂದ್ ವೈರ್ ಬಿಟ್ರಿ. ತಾವ ಪ್ರಿಂಟರ್ಗೆ ಒಂದ ವೈರ್ ಬಿಡ್ರಿ, ಅದಕ್ಕ ಸ್ಕ್ಯಾನ್ ಮಾಡ್ರಿ. ಸ್ಕ್ಯಾನ್ ಮಾಡಿ ಅದನ್ನ ನೀವು ನಿಮ್ ಟಚ್ ಇಟ್ಕೋರಿ. ನೀವು ಕಂಪ್ಯೂಟರ್ ನೀವು ಮಾಡಿದಿರೋ ಇಲ್ಲೋ ಗೊತ್ತಿಲ್ಲ, ಬೇರೆ ಕಾರ್ಖಾನೆಗಳು ಕೆಲವು ಕಾರ್ಖಾನೆ ಕಂಪ್ಯೂಟರ್ದಾಗ ಅಡ್ಜಸ್ಟ್ಮೆಂಟ್ ಮಾಡಿ ಸಾಫ್ಟ್ವೇರ್ ರೆಡಿ ಮಾಡಿ ಇಲ್ಲಿ ಹತ್ತು ಟನ್ ಬಂತಂದ್ರ ಅಲ್ಲಿ ಒಂಬತ್ತು ಟನ್ ಹೊಡೆದ್ ಆಚೆ ಕಡೆ ಮ್ಯಾಲ ಒಂಬತ್ತು ಟನ್ ತೋರ್ಸತ್ತಾರ.
ಅದಕ್ಕಾಗಿ ದಯವಿಟ್ಟು ಆ ಕಂಪ್ಯೂಟರ್ ಕೂಡ ಇವತ್ತ ಬಹುಶಃ ನಾವು ಈಗಾಗಲೇ ಜಿಲ್ಲಾಧಿಕಾರಿ ಶುಗರ್ ಕಮಿಷನ್ಗೆಲ್ಲ ಮಾತಾಡಿದ್ವು. ಬಹುಶಃ ಒಂದ್ ಎರಡ್ ಮೂರು ವರ್ಷ ಮೀಟಿಂಗ್ ಮಾಡ್ತಾರ, ಅದನ್ನೆಲ್ಲ ಕೊಟ್ಟ ಏನ್ ಎರಡು ವೈರ್ ಹೋಗ್ತಲ್ಲ, ಒಂದು ವೈರ್ ಸೀಸ್ ಮಾಡಿಸ್ತು ಮಾಡ್ಲೇಬೇಕದು ನಮ್ಮದಲ್ಲ, ಶುಗರ್ ಯಾಕ್ದಾಗೈತೆ ಅದನ್ನ ಇನ್ನ ಮಾಡಿಲ್ಲ, ಈಗ ಮಾಡ್ಬೇಕಾಗೈತಿ. ಅದನ್ನು ಕೂಡ ನಾವು ಹುಷಾರಾಗಿ ಆ ಇವತ್ತ ತಾವು ಕೂಡ ಅದನ್ನ ಬಂದ್ ಮಾಡ್ರಿ ಅನ್ನುವಂತ ಒತ್ತಾಯ. ಕಬ್ಬಿನ ಬೆಲೆ ಏನ್ ಘೋಷಣೆ ಮಾಡ್ತಿರೋ ಸದ್ದ? ಈಗ ಈಗ ಏ ಇಲ್ರಿ ತಡ್ರಿ, ಈಗ ಕೇಳ್ರಿ, ಈಗ ಜಿಲ್ಲಾ ಉಸ್ತುವಾರಿ ಅವ್ರು ಮಾಡ್ಲತ್ತೇಳಿ ಅವ್ರ ಹತ್ತಾರ, ಅವ್ರ ಇದ್ದವ್ರು ಪ್ರಭಾಕರ್ ಕೋರೆ ಮಾಡ್ಲತ್ತೇಳಿ ಅವ್ರ ಹತ್ತಾರ, ಅವ್ರ ಇದ್ದವ್ರು ಕತ್ತಿ ಮಾಡ್ಲತ್ತಾರ, ಇವ್ರ ಇದ್ದವ್ರು ಮತ್ತೊಬ್ರು ಹೇಳ್ತಾರ, ಮತ್ತೊಬ್ರು ಹೇಳ್ತಾರ. ಇಲ್ಲಿ ನಾವ್ ಸಹಾಯ ನಾವೇನ್ ಹೇಳತ್ತು ನೋಡ್ರಿ. ಎಲ್ಲಾರು ತಕ್ಷಣ ಬಿಲ್ ಘೋಷಣೆ ಮಾಡ್ರಿ. ಯಾಕಂದ್ರ ಏನಾಗತ್ತಿ, ನಮ್ ಬಾಳೆ ಹಾಳಾಗತೈತಿ. ಇಲ್ಲ ಇಲ್ಲಿ ಕಾರ್ಖಾನೆಯವರ ವ್ಯವಸ್ಥೆ ಎಲ್ಲ ಹೊಂದಾಣಿಕೆ ಇರ್ತೀರಿ ನೀವು. ನಮ್ಮ ಬದುಕ ಒದ್ದಾಡಿ ಸಹಾಯತು ನಾವು, ಇನ್ನ ರೈತರಿಗೆ ಲಾಭ ಆಕೈತಿ ಅಂತೇಳಿ ನಾವು ಒದ್ದಾಡಿ ಸಹಾಯತು. ಈ ಸಲ ಆದ್ರೂ ಕೂಡ ಇಷ್ಟೆಲ್ಲ ಕಾರ್ಖಾನೆ ರಿಕ್ ಇಟ್ಟುದು ಒಂದು ಚಲೋ ರೇಟ್ ಘೋಷಣೆ ಮಾಡಿ ಎಲ್ಲಾರು ಕೂಡ ಮಾತಾಡ್ಕೊಂಡು ಚಲೋ ಮಾಡಿ ಮಾಡೋಣ. ನಿಮಗೂ ಕೂಡ ನೋಡ್ರಿ
ಅಲ್ಲ, ಎಲ್ಲಾರು ಒಬ್ರಿಗೊಬ್ರು ಸಹಕಾರ ಮಾಡ್ಕೊಂಡು ಏನದ ವ್ಯವಸ್ಥೆ ನಿರ್ಣಯ ತಗೋತಾರ.
ವ್ಯವಸ್ಥಿತವಾಗಿ ಮಾಡ್ರಿ, ರೈತರ ಲಾಭ ಆಗ್ಬೇಕ. ರೈತರು ಉಳಿದ್ರೆ ಈ ಕಾರ್ಖಾನೆಗಳು ಉಳ್ಯಾಕ ಸಾಧ್ಯತೆ.
ಅಲ್ಲ, ನೀವೆಲ್ಲಾರು ಏನ್ರಿ ನಮಗ್ ಕಳಿಸ್ಕೊಟ್ರೆ ನಾವು ಉಳಿಯಾರ್ದೇವು.
ನಿಲ್ರಿ ನಿಲ್ರಿ ಗುರುಗಳ, ನಿಲ್ರಿ.
ಹಾ
ನೀವು ಇಲ್ದ ನಮಗೂ ಏನಿಲ್ಲ.
ನೀವು ಚಲೋ ರೇಟ್ ಮಾಡಿ ಕಳಿಸ್ಕೊಡ್ತಾ ಇರ್ತೀರ.
ನಾವೆಲ್ಲಾರು ಕೂಡ ಒಬ್ರಿಗೊಬ್ರು ಸಹಕಾರ ಮಾಡ್ಕೊಂಡ ಹೋಗೋದು.
ನೋಡ್ರಿ, ನಿಲ್ರಿ ಎಮ್ ಡಿ ಅವ್ರು, ನಿಲ್ರಿ
ಅವ್ರ ಮಾತಾಡ್ರಿ.
ನಿಲ್ರಿ ನಿಲ್ರಿ. ಪ್ರಥಮವಾಗಿ ಬೆಳಗಾವಿ ಜಿಲ್ಲಾ ರೈತ ಸಂಘದ ನಾನು ಹಿರಣ್ಯಕೇಶಿ ವತಿಯಲ್ಲಿ ಸ್ವಾಗತ ಮಾಡ್ತೇನೆ. ಈಗೇನು ನೀವು ರೈತ ಸಂಘ ಪರವಾಗಿ ಬಂದಿರಿ, ಇದು ಬಹಳ ಅಭಿಮಾನಗೋಷ್ಠ. ಯಾರಿಗೂ ಒಂದು ಲಗಾಮ್ ಹಾಕಕ್ಕೆ ಹತ್ತೈತಿ. ಪರಂತು ಇದು ಅಪ್ಪನಗೌಡ ಕಟ್ಟಿದ, ಇಂದು ಅಪ್ಪನಗೌಡ ಕುಂತೈತಿ. ಅವರ ಸ್ಮೃತಿಗೆ ಅಭಿವಾದನೆ ಮಾಡ್ತೇನೆ. ಮತ್ತು ರೈತ ಸಂಘ ಏನು ನೀವು ಪ್ರತಿಯೊಂದು ಕಾರ್ಖಾನೆಗೆ ಹೋಗಿ ಮನವಿ ಕೊಟ್ಟು ಬಂದಿರಿ, ಹಾಗೂ ನಾವು ದಿಕ್ಕಿಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇದು ಹಿರಿ ಕಾರ್ಖಾನೆ, ಎಲ್ಲ ರೈತರ ಎಲ್ಲ ಕಾರ್ಖಾನೆ ಅಧ್ಯಕ್ಷರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯವರು ಪ್ರಭಾಕರ್ ಕೋರಿ ಇರ್ಬೋದು, ಅಣ್ಣಾಸಾಹೇಬನ ಜೊಲ್ಲೆ ಇರ್ಬೋದು, ಸತೀಶನ ಜಾರಕಿಹೊಳಿ ಇರ್ಬೋದು, ಭಾರತೀಯ ಜಾರಕಿಹೊಳಿ ಇರ್ಬೋದು, ಇವರೆಲ್ಲರೂ ಕೂತು ನೀವು ಏನು ಕರ್ನಾಟಕ ಸಹಕಾರ ಸಂಘ ಐತಿ, ಅವ್ರ ಕಡೆ ನೀವು ಮನವಿ ಕಟ್ಟಿರ್ಬೇಕು.
ಈಗ ಮಹಾರಾಷ್ಟ್ರದಲ್ಲಿ ರಾಷ್ಟ್ರೀಯ ಲೀಡರ್ ರಾಜೀವ್ ಶೆಟ್ಟಿ ಅವರ ಅವ್ರ ನೇತೃತ್ವದಲ್ಲಿ ಮೊನ್ನೆ ದೊಡ್ಡ ಜಯಸಿಂಗ್ಪುರ್ಕ ಊಸ್ ಪರಿಷದಾತು.
ಹೌದು
ಅಲ್ಲಿಯೂ ನಿಮ್ಮ ಜನ ಹೋಗಿತ್ತು, ಭಾಳ ಜನ ಬಂದಿತ್ತು, ಅಲ್ಲಿಯೂ ಚರ್ಚೆ ಆಗೈತೆ.
ಹೌದು
ನಾವಂತೂ ಯಾನಿಗೆ ನಿರ್ಣಯ ತಗೋತಾರೆ ಆ ನಿರ್ಣಯಕ್ಕೆ ನಾವು ಬದ್ಧವಾಗಿರ್ತೇವೆ. ಹಿರಣ್ಯಕೇಶಿ ಕಾರ್ಖಾನೆ ಎಲ್ಲೂ ಹಿಂದಿಲ್ಲ. ಏನು ಚಿಕ್ಕೋಡಿ ಅವ್ರು ಕೊಡ್ತಾರೆ, ಏನು ನಿಪ್ಪಾಣಿ ಅವ್ರು ಕೊಡ್ತಾರೆ, ಏನು ನಮ್ಮ ಇವ್ರು ಕೊಡ್ತಾರೆ, ನಮ್ಮ ಹುಂಚಾಳ್ ಕೊಡ್ತಾರೆ, ಬಾಗೇವಾಡಿ ಕೊಡ್ತಾರೆ, ಸಂಗಮ್ ಕೊಡ್ತಾರೆ. ಅವ್ರಕ್ಕ ನಾವು ಎಲ್ಲೂ ಹಿಂದೆ ಇರೋಂಗಿಲ್ಲ. ಮತ್ತು ನೀವೇನು ಬಂದಿರಿ ನಿಮ್ಮದಿಂದ ಸ್ವಾಗತ ಮಾಡಿ ನಿಮ್ಮ ಮನವಿಗೆ ನಾವು ಪೂರ್ಣ ದಾದ ಕೊಡ್ತೇವೆ ಹೇಳಿ ನೀವೆಲ್ಲರದು ನಾವು ಹೇಳಿ ಮಾಡ್ತೇವೆ.
ಬರ್ರಿ ಕಡೆ ಸೈಡ್ ಆಗಿ
ಎಲ್ಲ ಊರಾಗ ಎಲ್ಲ ಮನೆಯಲ್ಲಿ ರೈತರು ಅದಾರ. ಇದೇನು ಒಡ್ನಿ ಒಡ್ನಿ ಏನು ಸಿಸ್ಟಮ್ ಐತಿ, ಈ ಸಿಸ್ಟಮ್ದಾಗ ಅದರ ಡಿಸ್ಟರ್ಬ್ ಆಗಬಾರ್ದು. ಅದಕ್ಕೆ ನಿಮ್ಮ ಗಮನಕ್ಕೆ ನಾ ತಂದು ಕೊಡ್ತೇನೆ.
ಸರ್, ಇನ್ನೊಂದ ನೀವು ಸಂಕೇಶ್ವರ ಸುತ್ತಮುತ್ತ ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬನ್ನ ತಂದಿರಪ್ಪ ಅಂದ್ರ ಇಲ್ಲಿ ಕಟಾವು ಸಾಗಾಣಿಕೆಗೆ ಏನ್ ಮೂರ್ನಾಲ್ಕು ನೂರು ವೇಸ್ಟ್ ಖರ್ಚು ಮಾಡತ್ತಿರಲ್ಲ, ಅದನ್ನ ಇಲ್ಲಿ ರೈತರಿಗೆ ಮೂರ್ ನಾಲ್ಕು ನೂರು ಲಾಭ ಮಾಡಿ ಕೊಡ್ಬೋದು ನೀವು.
ಅದ ಅದ ಹೇಳೋ ಉದ್ದೇಶ ನಮ್ಮದ, ಅದ ಹೇಳೋ ಉದ್ದೇಶ
ಅದನ್ನ ನಾವು ಮಾಡೋದಲ್ರಿ ಸರ, ನಾವಂತೂ ನೋಡ್ರಿ, ನೀವು ಇಪ್ಪತ್ ಮೂವತ್ ಕಿಲೋಮೀಟರ್ದಾಗ ಯಾರು ಕಬ್ಬು ತರ್ತೀರಪ್ಪ, ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾವು ಕೊಡ್ತು ಅಂದ್ರೆ ಅಂದ್ರೆ ನಾವ್ ಅಲ್ಲೇ ಕಳ್ಸುನು.
ನಾವು ಮಾಡ್ತೇವ. ಹೇಳ್ತಾ ಕೇಳ್ರಿ, ಕೇಳಿ ಕೇಳ್ರಿ ನೀವು.
ಅಲ್ಲ, ವಿಷಯ ಏನ ಹೇಳ್ತೇನ್ರಿ ನೋಡ್ರಿ. ಈ ರೀತಿ ನೀವು ಕಾರ್ಖಾನೆಯವ್ರು ನಾವು ಮೊನ್ನೆ ಕೂಡ ನಾನು ಶುಗರ್ ಕಮಿಷನ್ ನೀವು ಬಂದಿರಲ್ಲ ಅವತ್ತ ನಾ ಮೀಟ್ ನಾ ಮೀಟಿಂಗ್
ಅಧ್ಯಕ್ಷ ಅದೇ ಅಧ್ಯಕ್ಷ ಕೇಳೋ ಒಂದ್ ಮಿನಿಟ್, ಅಧ್ಯಕ್ಷ ಕೇಳ್ಕೊ ಒಂದ್ ಮಿನಿಟ್ ಕೇಳ್ಕೊ. ಇದು ಜಾಗತಿಕ ಬಾಜಾರ್ಪೇಟ್ದು ಸಕ್ಕರೆ ವ್ಯವಹಾರ.
ಹ್ಮ್
ಇವು ಸದ್ಯ ಇಂಡಿಯಾದಲ್ಲಿ ಸಕ್ಕರೆ ಕಮ್ಮಿ ಬೆಳೆ ಐತಿ, ಇಥೆನಾಲ್ ಹೆಚ್ಚು ತೆಗ್ಯಾದಾರೆ.
ಹ್ಮ್.
ಆದ್ರೊಳಗೆ ಸಕ್ಕರೆ ವರ್ಷ ಕಮ್ಮಿ ಆಗೈತಿ. ನಾನು ವಿನಂತಿ ಮಾಡ್ತೇನೆ, ನೀವು ಸಕ್ಕರೆ ಹೆಂಗೆ ಮಾರಿರ್ಬೇಕ ನಾವು ದರ ಕೊಡಬೇಕು. ಮತ್ತೆ ನಿಮ್ಮ ಹಂಚಿಕೆಲೆ ಕಾಟ ಕಸರ ಮಾಡಿ ನಾವು ನಿಮ್ಗೆ.